ಒಂದು ಸ್ಪಷ್ಟನೆ
ನೋಡಿಯಪ್ಪ, ಇದು ಸಂಬಂಧಪಟ್ಟಂತೆ ಮೇಲ್ ಅಧಿಕಾರಿಗಳಿರ್ತಾರೆ, ಅಧಿಕಾರಿಗಳು ಗಮನಕ್ಕೆ ಬರ್ತದೆ. ಅಲ್ಲಿ ರೆಸಾರ್ಟ್ ಅಂತ ನಡೀತಿದ್ರೆ, ಇನ್ ಕೇಸು ಅಲ್ಲಿ ಅಕ್ರಮವಾಗಿ ನಡೀತಿದ್ರೆ ನಾನು ಕೂಡ ಅದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಹಿಂದಾಗಲ್ಲ. ಏನೇ ಆದರೆ ಅಕ್ರಮವಾಗಿ ಇದು ಪರ್ಮಿಷನ್ ತೊಗೋಬೇಕು. ಒಂದಲ್ಲ, ನೀವು ಎಲ್ ಒ ಸಿಗಳ್ನ ತೊಗೋಬೇಕು, ಈ ಪಂಚಾಯತಿಯಿಂದ ತೊಗೋಬೇಕು, ತಾಲೂಕು ಆಫೀಸಿಂದ ತಗೋಬೇಕು, ಡಿ ಸಿ ಆಫೀಸಿಂದ ತಗೋಬೇಕು, ಕನ್ವರ್ಷನ್ ಆಗಿರಬೇಕು, ಟೂರಿಸಮ್ ಡಿಪಾರ್ಟ್ಮೆಂಟಿಂದ ತಗೋಬೇಕು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ತಗೋಬೇಕು. ಇವೆಲ್ಲ ಡಿಪಾರ್ಟ್ಮೆಂಟು ಇರ್ತದೆ, ಒಂದು ಡಿಪಾರ್ಟ್ಮೆಂಟ್ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತಗೊಂಡು ನಡೆಸ್ತಾರೆ. ಅಷ್ಟೊಂದು ಅಕ್ರಮವಾಗಿ ನಡೀತಿದ್ರೆ ನ್ಯಾಯಾಂಗ ಅಂತ ಇದ್ದೇ ಇರ್ತದಲ್ವ, ಕೋರ್ಟ್ ಅನ್ನೋದು ಇರ್ತದಲ್ವ, ಕೋರ್ಟ್ಗೆ ಹೋಗ್ಲಿ, ಕೋರ್ಟ್ಗೆ ಹೋಗ್ಬಿಟ್ಟು ತಗೊಬರ್ಲಿ.
ಅಲ್ಲ, ಆ
ಅಲ್ಲ, ನಿಮ್ಮನ್ನ
ಹಾಂ,
ಭ್ರಷ್ಟಾಚಾರದಲ್ಲಿ ಎಮ್ ಎಲ್ ಎ ಅವರೇ ಸೇರ್ಕೊಬಿಟ್ಟಿದ್ದಾರೆ ಅನ್ನೋದೊಂದು ಅವ್ರವ್ರದ್ದು ಒಂದು ಆರೋಪ ಸರ್.
ಅಂತಾರೆ. ಈಗ ನಿಮ್ಮ ಮೇಲೆ ಆರೋಪ ಮಾಡುವಂತವ್ರುಗಳಿಗೆ ಏನ್ ಹೇಳ್ತೀರಾ ಅಂತ
ಅದಕ್ಕೆ ನ್ಯಾಯಾಂಗ ಐತಿ ಅಲ್ವಾ, ನ್ಯಾಯಾಂಗ ತನಿಖೆ ಅನ್ನೋದಿರಲ್ವಾ, ಅದಕ್ಕೆ ಕೋರ್ಟ್ ಅನ್ನೋದಿರಲ್ವಾ, ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ. ನಾನು ಅವ್ರಿಗೆ ಅದನ್ನೇ ಹೇಳ್ತೀನಿ, ಕೋರ್ಟಲ್ಲಿ ಕೇಸ್ ಹಾಕೊಂಡು ಅಕಸ್ಮಾತ್ ಅದು ಅಕ್ರಮವಾಗಿ ನಡೀತಿದ್ರೆ ಅದನ್ನು ಸೀಸ್ ಮಾಡೋಕ್ಕೆ ನ್ಯಾಯಾಂಗ ಅನ್ನೋದು ಒಂದು ಇದ್ದೇ ಇರ್ತದಲ್ವ. ಇದು ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು. ನ್ಯಾಯಾಂಗದಲ್ಲಿ ಅದನ್ನು ಎತ್ತಿಡೀಲಿ.
ಸರ್?
ಇದು ಯಾಕೆ
ಪ್ರಶ್ನೆ ಅಂದ್ರೆ ಪ್ರಶ್ನೆ ಅಂದ್ರೆ ನಿಮ್ಮ ಹೆಸರನ್ನ ಆರೋಪ
ಅಕ್ರಮವಾಗಿ ಅನ್ನೋದಕ್ಕಿಂತ
ಇದು ಇದು ಸತ್ಯಕ್ಕೆ ದೂರವಾದಂಥ ಮಾತು.
ಮಾಡ್ತಾರಲ್ಲ ಅಂತವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಸುಖ ಸುಮ್ಮನೆ?
ನಾವು ಯಾವುದೇ ಕಾರಣಕ್ಕೂ ಕೂಡ ಇಂಥ ರೆಸಾರ್ಟ್ಗೆ ಕೊಡಿ, ಇಂಥ ರೆಸಾರ್ಟ್ಗೆ ಮಾಡಿ ಅಂತ ಹೇಳಲ್ಲ. ನಾ ಎರಡು ಸಾವಿರದ ಹದಿಮೂರರಿಂದನೂ ತಂದೆಯವ್ರು ಶಾಸಕರಾಗಿದ್ದರು, ನಾವು ಶಾಸಕರಾಗಿದ್ದೀವಿ. ಅಕ್ರಮವಾಗಿ ನಡೀತೈತೆ, ಅಕ್ರಮವಾಗಿ ನಡೀತೈತೆ ಅಂತ ಹೇಳ್ತಾರಲ್ಲ, ಇಲ್ಲಿ ಇಲ್ಲಿ ಅಧಿಕಾರಿಗಳು, ಮೇಲಧಿಕಾರಿಗಳು ಇರಲ್ವಾ? ಸಂಬಂಧಪಟ್ಟಂಥ ಜಿಲ್ಲಾ ಅಧಿಕಾರಿಗಳು ಇರ್ತಾರೆ, ಸಂಬಂಧಪಟ್ಟಂಥ ಎ ಸಿ ಅವ್ರು ಇರ್ತಾರೆ, ಸಂಬಂಧಪಟ್ಟಂಥ ಫಾರೆಸ್ಟ್ ಅವ್ರು ಇರ್ತಾರೆ, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ವರ್ಗದವರು ಇರ್ತಾರೆ. ಇದರಲ್ಲಿ ನನಗೆ ಯಾವುದೇ ರೀತಿ ಇದಕ್ಕೂ ಸಂಬಂಧ ಇಲ್ಲ. ಇದು ಸತ್ಯಕ್ಕೆ ದೂರವಾದಂತಲ್ಲ.
ಅಂದ್ರೆ ಅಂತವ್ರ ಮೇಲೆ ಕ್ರಮಕ್ಕೆ ಏನಾದ್ರು ಮುಂದಾಗ್ತೀರಾ
ಸತ್ಯ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗ್ತದೆ ಅಂತ ಸಿದ್ದರಾಮಯ್ಯ ಸಾಹೇಬ್ರದ್ದು ನಮ್ಗೆ ಉದಾಹರಣೆ ಸಿಕ್ಕೈತೆ. ಯಾವತ್ತಿದ್ರೂ ಕೂಡ ಸತ್ಯ ನಾವು ಮುಚ್ಚಿಡೋಕ್ಕಾಗಲ್ಲ, ಯಾವತ್ತಿದ್ರೂ ಹೊರಗಡೆ ಬರಲೇಬೇಕಾಗ್ತದೆ. ಆ ರೀತಿ ಅಕ್ರಮವಾಗಿ ನಡೀತೈತೆ ಅಂದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಲಿ, ಆ ರೀತಿ ನಡ್ಕೊಳ್ಳಿ. ಆ ಥರ ತಲೆ ಎತ್ತಿದರೆ ಅದನ್ನು ಕ್ರಮ ವಹಿಸೋಕ್ಕೆ ನ್ಯಾಯಾಂಗ ಅಂತ ಇದ್ದೇ ಅದೆಲ್ಲ ಕೋರ್ಟ್ ಮುಖಾಂತರನೇ ಹೋಗಿ
ಅಧಿ ಅಧಿಕಾರ
ಸುಖ ಸುಮ್ಮನೆ
ಡೆಮಾಲಿಷ್ ಮಾಡಿಸ್ಲಿ.
ಶಾಸಕರಾಗಿ ಅಧಿಕಾರಿಗಳಿಗೆ ನೀವು ಏನಾರ ಹೇಳಿದ್ರ ಸರ್, ಈ ತರ ಅಕ್ರಮವಾಗಿ ಏನಾರ
ನಿಮ್ಮ ಹೆಸರು ತರೋದು ಬೇಡ ಅನ್ನೋ ವಿಚಾರ.
ಆ ಥರದ್ದಿದ್ರೆ ಎಲ್ಲಿ ಅಕ್ರಮವಾಗಿ ರೆಸಾರ್ಟ್ ನಡೀ, ಯಾವ್ದಾದ್ರು ಬೋರ್ಡ್ ಗೀಡ್ ಹಾಕಿದ್ರೆ ಅದನ್ನು ತೋರಿಸ್ರಿ ಅಪ್ಪ, ಅಕ್ರಮವಾಗಿ
ನಡೆದ್ರೆ?
ಸರ್ ಬಫರ್ ಝೋನ್ ಬಫರ್ ಝೋನ್ ಅಂತ ಇದೆ ಸರ್.
ರೆಸಾರ್ಟ್ಸ್ಗಳು ನಡೀತ ನಡೀತಿರ್ತಕ್ಕಂಥದ್ದು ಮಾಡಲಿ.
ಸರ್ ಬಫರ್ ಝೋನ್ ಅಂತ ಇದೆ ಸರ್.
ಹ್ಞೂ,
ಬಫರ್ ಝೋನ್ ಇಂದ ನೂರು ಮೀಟರ್ ಬಿಡಬೇಕು ಅಂತಿದೆ. ಅದು ಓಪನ್ ಆಗಿ ಕಾಣಿಸ್ತಾ ಇದೆ. ರೆಸಾರ್ಟ್ಗಳಲ್ಲಿ ಸುಮಾರು ಆಲ್ಮೋಸ್ಟ್ ಆಲ್ ನೀರಿಂದ ಕೂಡ ನೂರು ಮೀಟರ್ ದೂರದಲ್ಲಿ ಎಲ್ಲೂ ಇಲ್ಲ, ಓಪನ್ ಆಗಿ ಕಾಣಿಸ್ತಾ ಇದೆ.
ಅದು ಯಾವ್ಯಾವ ರೆಸಾರ್ಟು ಅಂತ ಮಾಹಿತಿ ಕೊಟ್ಟರೆ ನಾನು ಅದ್ರ ಬಗ್ಗೆನೇ ಕ್ರಮ ವಹಿಸೋಕ್ಕೆ ನಾನು ಜಾರಿ ಮಾಡ್ತೀನಿ.